ಲೀಬೆ ಕುಕೀಸ್ ರವರ ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತು ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಭದ್ರತೆಗೆ ಸುಮಾರು ಆರು ಸಾವಿರ ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಭದ್ರತೆಗೆ ಹದಿನೈದು ಸೆಕ್ಟರ್ಗಳನ್ನ ವಿಂಗಡಣೆ ಮಾಡಲಾಗಿದ್ದು, ಡಿಸಿಪಿಗಳ ನೇತೃತ್ವದಲ್ಲಿ ಹದಿನೈದು ಸೆಕ್ಟರ್ಗಳಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಶೇಷಾದ್ರಿ ರಸ್ತೆ, ಮೆಜೆಸ್ಟಿಕ್, ಉಪ್ಪಾರ್ಪೇಟೆ, ಕಾಟನ್ಪೇಟೆ, ಕೆಂಪೇಗೌಡ ಬಸ್ ನಿಲ್ದಾಣ, ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಅಲ್ಲದೆ ಮುನ್ನೆಚ್ಚರಿಕಾ ಕ್ರಮವಾಗಿ ತಾತ್ಕಾಲಿಕ ಕಂಟ್ರೋಲ್ ರೂಮ್ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಜನ ಜಮಾಯಿಸ್ತಾರೆ, ಕಾರ್ಯಕರ್ತರು ಬರ್ತಾರೆ, ಆ ನಾಯಕರುಗಳು ಇದ್ದಾಗ ಎಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆಗಳಾಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಇದೀಗ ಪೊಲೀಸರು ತುಂಬಾ ಅಲರ್ಟ್ ಆಗಿದ್ದಾರೆ. ಸಾಮಾನ್ಯ ಅಲ್ವಾ, ಹೈಕಮಾಂಡ್ ಲೀಡರ್ಸ್ ಬಂದಾಗ ಆಮೇಲೆ ಪ್ರತಿಭಟನೆಗಳಾಗಬೇಕಾದ್ರೆ ಟ್ರಾಫಿಕ್ ಸಮಸ್ಯೆ ಆಗದ ರೀತಿಯಲ್ಲಿ, ಎಲ್ಲೂ ಅವ್ಯವಸ್ಥೆಗಳಾಗದ ರೀತಿಯಲ್ಲಿ ಅವರು ವ್ಯವಸ್ಥೆಗಳನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಡ್ತಾ ಇದ್ದೀವಿ. ಭದ್ರತೆಗೆ ಆರು ಸಾವಿರ ಜನ ಪೊಲೀಸರಿದ್ದಾರೆ, ಕಾರ್ಯಕರ್ತರು ಎಷ್ಟು ಮಟ್ಟಿಗೆ ಜಮಾಯಿಸ್ತಾರೆ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವ್ರು ಪ್ರತಿಭಟನೆ ಮಾಡ್ತಾ ಇರ್ಬೋದು, ಬಟ್ ಸು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ದಿನ ಪ್ರಾಶಸ್ತ್ಯವಾಗಿದೆಯಾ? ಯಾಕಂದ್ರೆ ಹಬ್ಬ, ವರ್ಷಕ್ಕೊಂದು ಹಬ್ಬ ಶ್ರಾವಣದಲ್ಲಿ ಬರ್ತಾ ಇರೋದು, ಆ ಜನ ಎಲ್ಲ ಕೂಡ ಮನೇಲಿ ಬ್ಯುಸಿ ಆಗಿರ್ತಾರೆ. ಓಕೆ, ವ್ಯವಸ್ಥೆ ಹೇಗಿದೆ, ಪೊಲೀಸರು ಹೇಗೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ, ಪ್ರತಿಭಟನೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಸಾಗತ್ತೆ, ಜನ ಎಷ್ಟು ಮಟ್ಟಿಗೆ ಜಮಾಯಿಸಬಹುದು, ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅಜಯ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಚುನಾವಣೆಯ ಮತದಾನದಲ್ಲಿ ಅಕ್ರಮ ಆಗಿದೆ ಅನ್ನೋ ಒಂದು ಆರೋಪದ ಮೇಲೆ ಏನು ಬೃಹತ್ ಪ್ರತಿಭಟನೆಯನ್ನ ಇವತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಹಮ್ಮಿಕೊಳ್ಳಲಾಗಿರುವಂತದ್ದು. ಸೊ ಹೀಗಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಸುತ್ತಮುತ್ತ ಇರುವಂತಹ ಬಹುತೇಕ ರಸ್ತೆಗಳು ಕೂಡ ಇವತ್ತು ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಏನು ಪೊಲೀಸರು ಕೂಡ ಈಗಾಗಲೇ ಆರು ಸಾವಿರ ಪೊಲೀಸರನ್ನು ಕೂಡ ಈಗಾಗಲೇ ನಿಯೋಜನೆಯನ್ನ ಸಹ ಮಾಡಿರುವಂತದ್ದು. ನಾವು ಕೂಡ ಈಗ ಫ್ರೀಡಂ ಪಾರ್ಕ್ ನ ಬಳಿ ಕೂಡ ಇರುವಂತದ್ದು. ಇನ್ನು ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಎಲ್ಲಾ ಕಡೆನೂ ಕೂಡ ಬ್ಯಾರಿಕೇಡ್ಸ್ ಗಳನ್ನು ಕೂಡ ಈಗಾಗಲೇ ಹಾಕಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ಒಂದು ದೃಷ್ಟಿಯಿಂದಾಗಿ ಈಗಾಗಲೇ ಬಹುತೇಕವಾಗಿ ಸುತ್ತ ಒಂದ್ ಎರಡರಿಂದ ಮೂರು ಕಿಲೋಮೀಟರ್ ಏನು ಇದೆ ಎಲ್ಲಾ ಕಡೆನೂ ಕೂಡ ಪೊಲೀಸರು ಆರು ಸಾವಿರಕ್ಕೂ ಹೆಚ್ಚು ಜನ ಪೊಲೀಸರು ಕೂಡ ಈಗಾಗಲೇ ನಿಯೋಜನೆ ಮಾಡಲಾಗಿರುವಂತದ್ದು. ಇನ್ನು ಕೆಲವೊಂದು ಕಡೆ ಬ್ಯಾರಿಕೇಡ್ಸ್ ಗಳನ್ನು ಕೂಡ ಈಗಾಗಲೇ ಅಳವಡಿಸಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಸಂಖ್ಯೆಯಲ್ಲಿ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಜನರು ಸೇರುವಂತ ನಿರೀಕ್ಷೆ ಇದೆ. ಈ ಒಂದು ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಲ್ಯಾಂಡ್ ಆರ್ಡರ್ ಇಶ್ಯೂ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ಸಂಪೂರ್ಣವಾದಂತ ವ್ಯವಸ್ಥೆ ಕೂಡ ಈಗಾಗಲೇ ಮಾಡ್ಕೊಳ್ಳಾಗಿರುವಂತದ್ದು. ಇನ್ನು ದೃಶ್ಯದಲ್ಲಿ ಸಹ ನೀವೇನ್ ನೋಡ್ತಾ ಇದ್ದೀರಾ, ಈಗ ಏನು ಸಂಪೂರ್ಣವಾಗಿ ಎಲ್ಲ ರೋಡ್ ಖಾಲಿ ಇರುವಂತದ್ದು. ಆದ್ರೆ ಒಂಬತ್ತು ಗಂಟೆಯ ನಂತರ ಅಂದ್ರೆ ಟುವರ್ಡ್ಸ್ ಈಗ ಮೆಜೆಸ್ಟಿಕ್ ಇಂದ ಕೇರ್ ಸರ್ಕಲ್ ಹೋಗೋದಾಗಿರ್ಬೋದು, ಜೊತೆಗೆ ಮೈಸೂರು ಬ್ಯಾಂಕ್ ಸರ್ಕಲ್ ಹೋಗೋರಾಗಿರ್ಬೋದು, ಮತ್ತೆ ಪೋತಿ ಸರ್ಕಲ್ ಆಗಿರ್ಬೋದು, ಇದರ ಜೊತೆಗೆ ಮೆಜೆಸ್ಟಿಕ್ ಹೋಗೋರಂತ ಆಗಿರ್ಬೋದು, ಮತ್ತೆ ಬಿ ಬಿ ಎಂ ಪಿ ಹೋಗುವಂತವ್ರಾಗಿರ್ಬೋದು, ಈ ಒಂದು ಸಂಪೂರ್ಣ ರಸ್ತೆ ಏನಿದೆ ಎಲ್ಲವೂ ಕೂಡ ಜಾಮ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಸೊ ಹೀಗಾಗಿ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು ಮತ್ತೆ ಲ್ಯಾಂಡ್ ಆರ್ಡರ್ ಪೊಲೀಸ್ ಆಗಿರ್ಬೋದು ಸಂಪೂರ್ಣವಾಗಿ ಈಗಾಗ್ಲೇ ಏನೋ ಬಿಗಿ ಬಂದೋಬಸ್ತನ್ನು ಕೂಡ ಈಗಾಗ್ಲೇ ಕೈಗೊಳ್ಳಲಾಗಿರುವಂತದ್ದು.
ಇನ್ನು ಹನ್ನೊಂದು ಗಂಟೆಯ ನಂತರ ಏನು ಕಾರ್ಯಕ್ರಮ ಶುರು ಆಗುವ ಒಂದು ದೃಷ್ಟಿಯಿಂದಾಗಿ ಈಗಲೇ ಎಲ್ಲಾ ರೀತಿಯಾದಂತಹ ಸಕಲ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಪೊಲೀಸರು ಸಹ ಮಾಡಿ ಮಾಡಿಕೊಂಡಾಗಿರುವಂತದ್ದು. ಇದರ ಜೊತೆಗೆ ಕೆ ಎಸ್ ಆರ್ ಪಿ ತುಕಡಿಯನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಲಾಗಿದೆ. ಇನ್ನು ಬಿಗಿ ಪೊಲೀಸು ಬಂದೋಬಸ್ತ ಏನು ಮಾಡಲಾಗಿರುವಂತದ್ದು. ಇದರ ಜೊತೆಗೂ ಕೂಡ ಸಾಕಷ್ಟು ಲಕ್ಷಾಂತರ ಜನ ಸೇರುವಂತ ನಿರೀಕ್ಷೆ ಕೂಡ ಇರುವಂತದ್ದು. ಸೊ ಹೀಗಾಗಿ ಅವರೆಲ್ಲರಿಗೂ ಕೂಡ ಅಂದ್ರೆ ಫ್ರೀಡಂ ಪಾರ್ಕ್ ನಲ್ಲಿ ಮಾತ್ರ ಇಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಏನು ರಸ್ತೆಗೆ ಬಂದು ಪ್ರೊಟೆಸ್ಟ್ ಮಾಡುವಂತದ್ದು ಯಾವುದೇ ರೀತಿಯ ಕಂಡು ಬಂದ್ರೆ ಅವರ ವಿರುದ್ಧ ಶಿಸ್ತಿನ ಕ್ರಮವನ್ನು ಕೂಡ ಕೈಗೊಳ್ಳೋದಕ್ಕೂ ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ಕೂಡ ನಿರ್ಧಾರ ಮಾಡಿರುವಂತದ್ದು. ಒಟ್ಟಿನಲ್ಲಿ ಇವತ್ತಿನ ಈ ಒಂದು ಏನು ರಾಹುಲ್ ಗಾಂಧಿ ಅವರ ಏನೋ ನೇತೃತ್ವದಲ್ಲಿ ನಡೀತಿರುವಂತ ಈ ಒಂದು ಪ್ರೊಟೆಸ್ಟ್ಗೆ ಸಾಕಷ್ಟು ಜನರು ಕೂಡ ಸೇರುವಂತ ನಿರೀಕ್ಷೆ ಇದೆ. ಇನ್ನು ಚಿನ್ನಸ್ವಾಮಿಯ ಒಂದು ಏನು ಅವಘಡ ಆಗಿತ್ತು, ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಈಗಾಗಲೇ ಏನು ಹಿರಿಯ ಅಧಿಕಾರಿಗಳನ್ನೇ ಕೂಡ ಈಗಾಗಲೇ ನೇಮಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಕೆ ಎಸ್ ಆರ್ ಪಿ ಕೂಡ ಈಗಾಗಲೇ ನಿಯೋಜನೆ ಆಗಿದೆ. ಇದರ ಜೊತೆಗೆ ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಡಾಗ್ ಸ್ಕ್ವಾಡ್ ಆಗಿರ್ಬೋದು, ಎಲ್ಲವೂ ಕೂಡ ಈಗಾಗಲೇ ಪರಿಶೀಲನೆಯನ್ನ ಮಾಡಿದೆ ಸ್ಥಳವನ್ನ. ಸೊ ಹೀಗಾಗಿ ಇವತ್ತಿನ ಪ್ರೊಟೆಸ್ಟ್ ಯಾವ ರೀತಿ ಸಾಗತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆ ಅಜಯ್, guarantee news, ಬೆಂಗಳೂರು.